ಕುರಿ ಮಟನ್ ಮಾತ್ರ ಬಹಳ ಚೆನ್ನಾಗೈತ್ ಕಣ್ರಂಗಜ್ಜ, ಒಳ್ಳೆ ಪಟ್ಲಿ ಮರಿ, ಒಳ್ಳೆ ನೆಣವಾಗಿ ಚೆನ್ನಾಗೈತೆ ಅಲ್ವಾ? ಹ್ಞೂ ಕಣ್ರಿ ಗೌಡ್ರೆ, ಬಹಳ ಚೆನ್ನಾಗೈತೆ ಮಟನ್ ಮಾತ್ರ. ಅಲ್ಲ ಕಣ್ರಿ ಗೌಡ್ರೆ, ನಾವು ಹಿಂದ್ ಮುಂದೆ ಹೇಳೋದಲ್ಲ ಪಾಪ ಜಯಣ್ಣನ ಬಗ್ಗೆ, 50 ರೂಪಾಯಿ ಜಾಸ್ತಿ ಇಸ್ಕೊಳ್ಳಿ ಯಾವಾಗ್ಲಾದ್ರೂ ನೋಡ್ರಿ. ಇಂಥ ದಿವಸ ಅಂತ ಇಲ್ಲ, ಯಾವಾಗ್ಲಾರು ಅವನು ಮಟನ್ ಕೊಯ್ದು ಪಾಲ್ ಹಾಕ್ಲಿ, ಒಳ್ಳೆ ನೆಣವಾಗಿರೋದು ಚೆನ್ನಾಗಿರೋ ಮರಿ ತಗೊಂಬಂದೆ ಕೊಯ್ದು ಪಾಲ್ ಹಾಕೋದು ಮಾತ್ರ ಬಹಳ ಚೆನ್ನಾಗೈತ್ ಬಿಡ್ರಿ ಕಣ್ರಂಗಜ್ಜ. ಆದ್ರೂ ಒಂದ್ 50 ರೂಪಾಯಿ ಜಾಸ್ತಿ ದುಡ್ಡು ಕೊಟ್ಟು ಅಲ್ವಾ ಅವನಿಗೆ? ಪಾಲಿಗೆ 50 ರೂಪಾಯಿ ಜಾಸ್ತಿ ಇಸ್ಕೊಂಡ್ಬಿಟ್ನಲ್ಲ ಅವನು. ನೋಡಿ, ಇನ್ನೊಂದು 50 ರೂಪಾಯಿ ಕಡಿಮೆ ಮಾಡಿಸ್ಬೋದಿತ್ತು ನಾವು. ಇಲ್ಲ ಕಣ್ ಬರ್ರಿ ಗೌಡ್ರೆ, ಪಾಪ ಅವನು ಏನ ಹೊಟ್ಟೆ ಪಾಡಿಗೆ ಅಲ್ವೇನ್ರಿ ಗೌಡ್ರೆ ಮಾಡೋದು? ಒಳ್ಳೆ ಚೆನ್ನಾಗಿರೋ ಮಟನ್ ಕೊಯ್ದಾನೆ ಪಾಪ, ಅವನಿಗೂ ಲಾಸ್ ಆಗುತ್ತೆ. ಒಳ್ಳೆ ನೆಣವಾಗಿರೋದು ಕುರಿ ಅಂದ್ರೆ ಏನು ಪುಕ್ಷಾಟೆ ಕಡಿಮೆ ರೇಟಿಗೆ ಸಿಗುತ್ತೆ ಅನ್ಕೊಂಡಿದ್ದೀರಾ ನೀವು? ಅಯ್ಯೋ ಬಲು ರೇಟ್ ಐತ್ ಬರ್ರಿ, ನೀವ್ ಯಾಕೆ ಹಿಂಗ್ ಹೇಳ್ತೀರಾ ಪಾಪ? ಅವನು ನಮ್ಮ ಹುಡ್ಗನ ಏನ ಬದಿಕಳ್ಳಿ ಬರ್ರಿ, ಏನೂ ಆಗಲ್ಲ. ಒಂದ್ 50 ರೂಪಾಯಿ ಇನ್ನೇನು ಬೇರೆಯವ್ರಿಗೆ ಕೊಟ್ಟಿರ್ತೀವ, ನಮ್ಮ ಹುಡ್ಗನೇ ಅಲ್ವಾ, ಬರ್ರಿ ಇರ್ಲಿ, ಏನೂ ಆಗಲ್ಲ. ನಾನ್ ಮಾತ್ರ ಇವತ್ತು ಒಳ್ಳೆ ಕುರಿ ಮಟನ್ ಚೆನ್ನಾಗೈತೆ, ಇಂಥ ಮಟನ್ ತಿಂದು ಬಹಳ ದಿವಸ ಆಗಿತ್ತು. ಅದರಲ್ಲೂ ಇಂಥ ಒಳ್ಳೆ ನೆಣವಾಗಿರೋದು ಪಟ್ಲಿ ಮರಿ ಕುರಿ ಮಟನ್ ಸಾಂಬಾರ್ ತಿಂದು ಬಹಳ ದಿವಸ ಆಗಿತ್ತು ಕಣ್ರಂಗಜ್ಜ. ನಾನಂತೂ ಇವತ್ತು 2 ಮುದ್ದೆ ಮಾತ್ರ ಹೊಡೆದ್ ಬಿಡೋದೆ ಇವತ್ತು. ನನ್ಗಂತೂ ಹೊಟ್ಟೆ ಹಸ್ದೇಳ್ತೈತೆ. ಅದರಲ್ಲೂ ಅದಕ್ಕೂ ಇನ್ನೂ ತಿಂಡಿ ತಿಂದಿಲ್ಲ ಏನಿಲ್ಲ, ಒಂದೇ ಸಲ ತಿಂಡಿಗೆನೆ ಮಾಡಿಸ್ಬಿಡ್ತೀನಿ ಇವಾಗ. ಹೋಗ್ತಾ ಹೋಗ್ತಾ ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ, 2 ಮುದ್ದೆ ಎಳೆದ್ ಬಿಡ್ತೀನಿ ಇವತ್ತು. ಕಣ್ರಿ ಗೌಡ್ರೆ, ಈ ನಮ್ ಜೊತೆನೆ ಪರಮೇಶ್ವರಣ್ಣ ಪಾಲೆಲ್ಲ ತಗೊಂಡು ಮಟನ್ ಪಾಲೆಲ್ಲ ತಗೊಂಡಿದ್ದು. ನನ್ಗೊಂದ್ ಸ್ವಲ್ಪ ಅರ್ಜೆಂಟ್ ಕೆಲಸ ಐತೆ, ಇಲ್ಲ ಒಂದ್ ಸ್ವಲ್ಪ ಹೋಗ್ ಬರ್ತೀನಿ ನೀವು ಹೋಗ್ರಿ ಅಂತ ಹೋದವ್ರು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಏನ್ ಮಾಡೋದು? ಈ ಅಣ್ಣ ಎತ್ಲಾಗ್ ಹೋಯ್ತಾನ. ಗಂಗಣ್ಣ ನಡಿ ಸುಮ್ನೆ, ಅವನ್ ಕತೆ ಏನ್ ಹೇಳ್ತೀಯ? ಅವನೇನು ಇಲ್ಲೇ ಇರ್ತಾನ ಅನ್ಕೊಂಡಿದ್ಯಾ? ಇಷ್ಟೊತ್ತಿಗೆ ಮನೆಗೆ ಹೋಗಿರ್ತಾನೆ. ಅಲ್ಲಾಸಿಲ್ಲಾಸಿ ಅಂಗಡಿ ಮಂತವ ಅಲ್ಲಿ ಇಲ್ಲಿ ಏನಾರ ತಗೊಂಡು ಅವಂದು ಬಲು ಕೆಲಸ ಇರುತ್ತೆ. ಒಂದ್ ನಡಿ, ನಿನಗೆ ಗೊತ್ತಾಗಲ್ಲ ಇನ್ನು. ಏನಪ್ಪ ಏನಾರ ಮಾಡ್ಕೊಳ್ಳಿ ಬರ್ರಿ, ಅತ್ಲಾಗ ಹೋಗೋಣ. ಏನಂದ್ರೆ ಜೊತೆಲಿ ಬಂದ್ರಲ್ಲ ತಿರ್ಗಾ ಎತ್ಲಾಗ ಹೋದ್ರು ಅಂತ ಕೇಳ್ದೆ ನಾನು ಅಷ್ಟೇ. ನಡ್ರಿ ಹೋಗೋಣ ಇನ್ನೇನು.
ಗೌಡ್ರೆ, ಏನ್ ಸಮಾಚಾರ? ಏನ್ ಮೂರು ಜನನು ಈ ಕಡೆಯಿಂದ ಇಷ್ಟು ಬೀರನೆ ಬರ್ತಿದ್ರಲ್ಲ ಒಟ್ಟಿಗೆ? ಕೈಯಲ್ಲಿ ಬೇರೆ ಏನೋ ಇಟ್ಕೊಂಡ್ ಬರ್ತಿದ್ರಲ್ಲ, ಏನ್ ಸಮಾಚಾರ ಹಿಂಗೆ? ಏನದು ಕವರಲ್ಲಿರೋದು?
ಯಾಕೆ ರಂಗಜ್ಜ, ಈ ಶಂಕರಜ್ಜಿಗೆ ಹೇಳಿರಲ್ವ ವಿಷಯ? ಹಿಂಗೆ ಮಟನ್ ತಗೊಂಬರ್ತಿದೀವಿ, ಹಿಂಗೆ ಹಿಂಗೆ ಜಯಣ್ಣ ಕುರಿ ಪಾಲ್ ಹಾಕಿದಾನೆ, ಗುಡ್ಡೆ ಮಾಂಸದ ಪಾಲ್ ಹಾಕಿದಾನೆ, ಹೋಗಿ ತಗೊಂಬರ್ತೀವಿ ಅಂತ ಹೇಳಿರಲ್ವ ನೀನು? ಓ ಇಲ್ಲ ಕಡ್ಲ ಪಾಪ, ಇವನಿಗೆ ಹೇಳಿಲ್ಲೋ, ನಾನು ಹೇಳದೆ ಮರ್ತೋಗ್ಬಿಟ್ಟೆ ನೋಡು. ಏನ್ ಮಾಡೋಣ ಹೇಳು, ಈ ಹುಡುಗನು ನನಗೆ ಕಣ್ಣಿಗೆ ಬೀಳಿಲ್ಲ ಏನಿಲ್ಲ, ಈ ಶಂಕರಜ್ಜನು ನನ್ನ ಕಣ್ಣಿಗೆ ಬೀಳಿಲ್ಲ. ನಾನು ಅತ್ಲಾಗೆ ಸುಮ್ಮನಾಗ್ಬಿಟ್ಟೆ. ನೀನ್ ಬೇರೆ ಬೆಳಿಗ್ಗೆ ಬೇರೆ ಅರ್ಜೆಂಟಾಗಿ ಮಂತ ಬಂದ್ಬಿಟ್ಟು ಕರೆದೆ ನೋಡು, ಎಲ್ಲ ಮಟನ್ ಎಲ್ಲ ಕುಯ್ದು ರೆಡಿ ಆಗೈತಂತೆ ಬಾರಾಜ ಅಂತ. ನಾನು ಅತ್ಲಾಗೆ ಬಿರ್ನೆ ನಿನ್ ಜೊತೆನೆ ಅತ್ಲಾಗೆ ಅರ್ಜೆಂಟಲ್ಲಿ ಬಂದ್ಬಿಟ್ಟೆ. ನೋಡಿ ಇವಾಗ ಅಡ್ಡ ಸಿಕ್ಕಿದಾನೆ, ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ಇವಾಗ ಗ್ಯಾರಂಟಿ ನಮ್ಮ ಮೇಲೆ ಜಗಳಕ್ಕೆ ಬೀಳ್ತಾನೆ ಇವಾಗ. ಇಲ್ಲ ಏನಿಲ್ಲ ಕಣ್ ಶಂಕರಾಜ, ವಿಷಯ ಗೊತ್ತಿಲ್ಲನು ನಿನ್ಗೆ? ಕುರಿ ಮಟನ್ ಐತ್ ಕಣಜ, ಕುರಿ ಮಟನ್ ಅದೇ ಕಣ್ ಶಂಕರಾಜ, ಇವತ್ತು ಹೊಸ ವರ್ಷ ನೋಡು, ಅದಕ್ಕೆ ನಮ್ ಜಯಣ್ಣ, ಅದೇ ಇವನ್ ತೋಟದ ಮನೆ ಜಯಣ್ಣ, ಅವನು ಮರಿ ಕೊಯ್ದು ಪಟ್ಲಿ ಒಳ್ಳೆ ಚೆನ್ನಾಗಿರೋದು ನೆಣವಾಗಿರೋ ಪಟ್ಲಿ ಮರಿ ಕೊಯ್ದು ಪಾಲ್ ಹಾಕಿದ್ದ, ಗುಡ್ಡೆ ಮಾಂಸದ ಪಾಲ್ ಹಾಕಿದ್ದ. ನಾವು ನೆನ್ನೆನೆ ಹೇಳಿದ್ದು, ನಾನು ರಂಗಜ್ಜ ನಮ್ ಗೌಡ್ರು ಮತ್ತೆ ನಮ್ಮ ಪರಮೇಶಣ್ಣ ಎಲ್ಲ ಹೇಳಿದ್ದು. ಅದಕ್ಕೆ ಒಳ್ಳೆ ಚೆನ್ನಾಗಿರೋ ನೆಣವಾಗಿರೋದು ಕುರಿ ಇದು ಮಟನ್ ಎಲ್ಲ ಕುಯ್ದು ರೆಡಿ ಮಾಡಿದ್ದ, ಹೋಗಿ ತಗೊಂಬರ್ತಿದೀವಿ. ಹಾ, ಊರವರೆಲ್ಲ ತಗೊಂಬರ್ತಿದಾರೆ, ಯಾಕೆ ವಿಷಯ ನಿಂಗೆ ಗೊತ್ತಿಲ್ವನ್ನು? ಹಾ, ಹೋಗಿ ತಗೊಂಬ ಹೋಗು, ಇನ್ನು ಒಂದು 3-4 ಪಾಲ್ ಐತೆ, ಬೇಕಂದ್ರೆ ಹೋಗಿ ತಗೊಂಬ ಒಡೋಗು.
ಹೌದನಪ್ಪ, ಹಂಗಾರೆ ನೀವು ಕುರಿ ಮಟನ್ ತಗೊಂಬರ್ತಿದ್ದೀರನ್ರಿ? ಆಯ್ತು ಕಣ್, ಹೋಗ್ರಪ್ಪ, ಹೋಗಿ ತಗೊಂಬರ್ತೀನಿ ನಾನು. ನೀವೆಲ್ಲ ದೊಡ್ಡ ಮನುಷ್ಯರು ಕಣ್ರಪ್ಪ, ದೊಡ್ಡ ಮನುಷ್ಯರು. ಬೇರೆದಕ್ಕೆಲ್ಲ ಅದಕ್ಕೂ ಶಂಕರಾಜ ಅಂತ ಕರಿತೀರಾ, ಇಂಥದಕ್ಕೆಲ್ಲ ಕರಿಯಲ್ಲ. ಒಂದು ಮಾತು ಹೇಳಿದಿರಿ ನೋಡ್ರಪ್ಪ ನೀವು. ಎಷ್ಟೇ ಆದ್ರೂ ಮರ್ತೋಗ್ಬಿಡ್ತೀರ ಬಿಡ್ರಪ್ಪ ನೀವು, ಏನು ಮಾಡೋಕ್ಕಾಗಲ್ಲ. ಹೋಗಿ ತಗೊಂಬರ್ತೀನಿ ಬಿಡು ನಾನು. ಇದ್ರೆ ತಗೊಂಬರ್ತೀನಿ, ಇಲ್ಲ ಅಂದ್ರೆ ಕೋಳಿ ಗಿಳಿ ಏನಾರ ಕೊಯ್ಸ್ಕೊಂಬರ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ.
ನೀನ್ ಯಾಕ್ಲ ಬೇಜಾರ್ ಮಾಡ್ಕೊಂತೀಯ ಶಂಕರಪ್ಪ, ಸುಮ್ನೆ ಹೋಗಿ ತಗೊಂಬ ಹೋಗು, ಇನ್ನೊಂದು 2-3 ಪಾಲೇನ ಇರ್ಬೇಕು, ತಗೊಂಬ ಹೋಗಿ, ಇವಾಗ ಏನು ಆಗಿಲ್ಲ. ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂಡು ಬೈಕೊಂಡು ಹೋಗ್ತಿದ್ಯಾ ಮನ್ಸಲ್ಲೇ?
ಅಯ್ಯೋ, ನಿಮಗೆ ಯಾಕ್ರಪ್ಪ ಬೈಕಣನೋ, ನಿಮ್ಮಂಥ ದೊಡ್ಡ ಮನುಷ್ಯರಿಗೆಲ್ಲ ನಮ್ಮಂಥ ಸಣ್ಣವ್ರು ಇವಾಗ ಕಾಣಿಸಲ್ಲ, ಹೋಗ್ರಿ ಹೋಗ್ರಿ. ಅಲ್ಲ ಕಣ ರಂಗಪ್ಪ, ಒಂದೇ ಒಂದು ಮಾತು ಹೇಳಿದೆಯೇನೋ ನೀನು? ನಿನ್ನೆ ಜಯಣ್ಣಂಗೆ ಹೋಗ್ಬಿಟ್ಟು ಹಿಂಗೆ ಹಿಂಗೆ ಮಟನ್ ಪಾಲ್ ಬೇಕಂತ 2-3 ಪಾಲ್ ಬೇಕಂತ ಹೇಳೋಗಿದ್ದೀರಲ್ಲ ನೀವು. ನನಗೆ ಮಂತಾವ್ ಬಂದ್ಬಿಟ್ಟು ನನಗಂತೂ ಗೊತ್ತಿಲ್ಲ ಗೊತ್ತಿಲ್ಲ ಅಂದಮೇಲೆ ಮಂತಾವ್ ಬಂದ್ಬಿಟ್ಟು ಒಂದು ವಿಷಯ ಹೇಳೋದಲ್ವೇನೋ? ನಾನು ನಿಮ್ಮ ಜೊತೆನೆ ಬಂದು ಮಟನ್ ಪಾಲ್ ತಗೊಂಬರ್ತಿರಿಲ್ವಾ? ಅಬ್ಬಾ ಅಬ್ಬಾ ಅಬ್ಬಾ, ಕಲಿಬೇಕು ಬಿಡ್ರಪ್ಪ ನಿಮ್ಮ ತಾವು, ಕಲಿಸ್ಬಿಡ್ತೀರಾ ನೀವು.
ಸುಮ್ನಿರ್ಲ ಶಂಕರಪ್ಪ, ಅದ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಹೋಗತ್ಲಾಗಿ ಬಾಳ ಬೇಜಾರಾಗುತ್ತೆ ಕಣಪ್ಪ ನೀನ್ ಹೆಂಗ್ ಹೆಂಗ ಮಾತಾಡಿದ್ರೆ. ಇವತ್ತು ಹೊಸ ವರ್ಷ ಆಯ್ತು ಕಣ ಮಾರಾಯೋ, ಜಗಳ ಆಡ್ಬಿಟ್ರೆ ವರ್ಷ ಬಿಡಿ ಎಲ್ಲ ಜಗಳ ಆಡ್ತಾರಂತ ಹೇಳ್ತಾರೆ, ಸುಮ್ನಿರು ಜಗಳ ಆಡ್ಬೇಡ. ಏನ್ ಮಾಡೋಣ ಹೇಳಪ್ಪ, ನನ್ಗೂ ಸರಿಯಾಗಿ ಗೊತ್ತಾಗ್ಲಿಲ್ಲ ಏನಿಲ್ಲ. ಆ ಹುಡ್ಗ ಬೇರೆ ಮಟನ್ ಪಾಲು ಇಷ್ಟಿಷ್ಟೇ ಸಿಗುತ್ತಂತ ಕರೆಕ್ಟಾಗಿ ಹೇಳಿಲ್ಲ ಏನಿಲ್ಲ. ನಾನು ತಪ್ಪು ಮಾಡಿದೀನಿ ಕಣ್ಲ, ತಪ್ಪು ಮಾಡಿದೀನಿ, ಯಾಕಂದ್ರೆ ನಿನ್ಗೆ ವಿಷಯ ತಿಳಿಸಿಲ್ವಲ್ಲ, ನನ್ ತಪ್ಪೆ. ಆದ್ರೆ ಏನ್ ಮಾಡ್ತೀಯ, ಇವತ್ ಬೆಳಿಗ್ಗೆನೆ ನಿನ್ಗೆ ಹೇಳಿ ಕರ್ಕೊಂಡು ಹೋಗೋಣ ಅನ್ಕಂಡೆ, ನೀನ್ ತಗೊಳ್ತೀಯೋ ತಗೊಳಲ್ವೋ ಅನ್ನೋದು ಕೂಡ ನನ್ಗೆ ಅನುಮಾನ ಇತ್ತು. ತಿರ್ಗಾ ಈ ನಮ್ಮ ಇವನು ಗಂಗಪ್ಪ ಬೇರೆ ಬಂದ್ಬಿಟ್ಟು ಅರ್ಜೆಂಟ್ ಮಾಡ್ದ, ಮಟನ್ ಎಲ್ಲ ಕುಯ್ದು ರೆಡಿ ಆಗೈತಂತೆ ಬಾರಾಜ, ಅವ್ರು ಇವ್ರು ಬಂದು ತಗೊಂಡು ಹೋಗ್ತಿದಾರಂತೆ, ಅರ್ಜೆಂಟ್ ಮಾಡ್ತಿದ್ದ ನಾವು ಜಯಣ್ಣ ಅಂತ ಬಂದ್ ಬೇರೆ ಮಂತಾವ್ ಕರ್ದ. ಅದಕ್ಕತ್ಲಾಗ ಇನ್ನೇನ್ ಮಾಡೋಣ ಹೇಳು, ಅರ್ಜೆಂಟಾಗಿ ಹೋಗ್ಬೇಕಿತ್ತು, ಹೋಗ್ಬಿಟ್ಟೆ ಕಣಪ್ಪ, ನೀನ್ ಬೇಜಾರು ಮಾಡ್ಕೋಬೇಡ. ನೋಡಪ್ಪ, ನಿನಗೆ ಇವಾಗ ಒಂದ್ ಮಾತು ಕೇಳಿಲಿ ಹೇಳ್ತೀನಿ, ನಾನು 3 ಪಾಲ್ ತಗೊಂಬಂದಿನಿ, ಇವಾಗ ಅವನ್ ತವ ಮಟನ್ ಪಾಲ್ ಸಿಗ್ಲಿಲ್ಲ ಅಂದ್ರೆ ಹೋಗ್ ಕೇಳ್ಕಂಬ, ಸಿಗ್ಲಿಲ್ಲ ಅಂದ್ರೆ ಬೇಕಾರೆ ನಂದ್ರಲ್ಲೇನೆ ಒಂದ್ ಪಾಲ್ ಕೊಡ್ತೀನಿ, ಬೇಕಾರೆ ತಗೊಂಡ್ ತಿನ್ನುವಂತೆ. ಏನು ಎಲ್ಲಾರು ಒಂದೇ ಕಂಡ್ಲ ಪಾಪ ಇವನು ಶಂಕರಜ್ಜ, ನೀನ್ ಸುಮ್ನೆ ನೀನು ರೇಗಾಡ್ಬೇಡ ನನ್ ಮೇಲೆ. ಸುಮ್ನಿರ್ ಶಂಕರಜ್ಜ, ನೀನು ಪಾಪ ರಂಗಜ್ಜನ ಮೇಲೆ ರೇಗಾಡ್ಬೇಡ. ಪಾಪ ರಂಗಜ್ಜ 24 ಸಲ ಮಟನ್ ತಗೋಬೇಕಾದ್ರೆ 24 ಸಲ ಹೇಳ್ಕೊಂತಿತ್ತು, ಶಂಕರಾಜ ಬರ್ಲಿಲ್ಲ, ಊರವರೆಲ್ಲ ಬಂದು ತಗೊಂಡ್ ಹೋಗ್ತಿದಾರೆ, ಪಾಪ ಗೊತ್ತಾಯ್ತೋ ಗೊತ್ತಿಲ್ವೋ ವಿಷಯ ಗೊತ್ತಾಗಿರ್ಬೇಕು, ತಗೊಂಡ್ತಾರೆ ಸುಮ್ನಿರು ಅಂತ ನಾನೇ ಹೇಳಿ ಸುಮ್ಮನಾಗಿಸ್ದೆ. ನಿನಗ್ ಗೊತ್ತಿಲ್ಲ ಅಂತ ನಮ್ಗಂತೂ ದೇವರಾಣೆಗಳು ಗೊತ್ತಿರಲ್ಲ, ಇವಾಗ ಹೋಗಿ ತಗೊಂಬ ಹೋಗು, ಸಿಗ್ಲಿಲ್ಲ ಅಂದ್ರೆ ನೋಡೋಣಂತೆ ಬೇಕಾರೆ ನಮ್ಮದ್ರಲ್ಲೇನೆ ಒಂದೆರಡು ಮಟನ್ ಪಾಲು ಕೊಟ್ರೆ ಆಗುತ್ತೆ, ನೀನ್ ಯಾಕೆ ಹಿಂಗೆ ಕೋಪ ಮಾಡ್ಕೊಂತಿದ್ಯಾ ಇವಾಗ?
ಹ್ಞೂ ಸರಿ ಕಣ, ಆಯ್ತು ತಡ್ರಪ್ಪ ಹಂಗಾರೆ, ನೋಡಿ ಕೇಳ್ಕೊಂಬರ್ತೀನಿ. ಇದ್ರೆ ಸರಿ, ಇಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳ್ರಿ.
ನಿನ್ನಿಂದ ಒಳ್ಳೆ ಕತೆ ಆಗೋಯ್ತು ಕಣ್ಲ ಶಂಕರಪ್ಪ. ನೀನ್ ಮಾತಾಡ್ಕೊಂಡು ನಿಂತ್ಕೊಂಡಿರೋ ಅಷ್ಟರಲ್ಲಿ ಹೋಗಿ ಯಾರು ಮಟನ್ ತಗೊಂಬಂದ್ಬಿಡೋರು ಕಣೋ. ನೀನು ಹಿಂಗ್ ತಡ ಮಾಡ್ಕೊಂಡು ಹೋಗ್ಬಿಟ್ರೆ ಆ ಇರೋ ಮಟನ್ ಯಾರು ಬಂದ್ ತಗೊಂಡ್ ಹೋಗ್ಬಿಡ್ತಾರ ನೋಡು. ನಾನು ಹೇಳ್ತಿಲ್ವೇನ, ಅಲ್ಲಿ ಹೋಗಿ ಕೇಳು. ಸಿಗ್ಲಿಲ್ಲ ಅಂದ್ರೆ ಇನ್ನೂ ಒಂದ್ 2-3 ಪಾಲ್ ಐತಂತ ಹೇಳ್ತಿದ್ದ ಆ ಜಯಣ್ಣ. ಸಿಗ್ಲಿಲ್ಲ ಅಂದ್ರೆ ಬೇಕಾದ್ರೆ ನನ್ನ ಮಂತವ ಬಾರ್ಲ ಪಾಪ, ಇನ್ನೂ 3 ಪಾಲ್ ಐತೆ, 3 ಪಾಲಲ್ಲಿ 3 ಪಾಲ್ ತಗೊಂಬಂದಿದ್ದೀನಿ, ಅದ್ರಲ್ಲಿ ಒಂದು ಪಾಲ್ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಿದ್ದೀನಿ. ತಿರ್ಗಾನು ಹೇಳಿದ್ದೆ ಮಾತಾಡ್ಕೊಂಡು ಸುಮ್ಮನೆ ನಿಂತಿಯಪ್ಪ. ಹೋಗಿ ಇಸ್ಕೊಂಬ ಹೋಗ ಮೊದ್ಲು.
ಸರಿ ಕಣ, ಆಯ್ತು ಸುಮ್ನಿರಪ್ಪ, ರೇಗಾಡ್ಬೇಡ ನೀನು. ಒಡೆಯರಂಗೆ ಬರ್ತೀಯ ಅತ್ಲಾಗಿ. ಮಾಡೋದ್ ಮಾಡ್ಬಿಟ್ಟು ಒಂದ್ ಮಾತು ಹೇಳಿಲ್ಲ ನಿನ್ನೆ, ಇವಾಗ ನೋಡು ಬಂದ್ಬಿಟ್ಟು ಏನ್ ರೇಗಾಡ್ತಿದ್ದೀರಾ ಬಂದು ಕೋಪ ಮಾಡ್ಕೊಂಡ ತಕ್ಷಣ. ಹೋಗಿ ಇಸ್ಕೊಂಬರ್ತೀನಿ ತಾಳ್ರಿ ನೋಡೋಣ.
ಹೆಂಗ ಎಲ್ಲ ಕ್ಲೀನ್ ಮಾಡಾಯ್ತು. ಏನ್ ಇವು ಎರಡು ಇದಾವೆ ಅಷ್ಟೇ, ಇವೆರಡನ್ನ ತೊಳೆದ್ಬಿಟ್ಟು ಅತ್ಲಾಗಿ ನೆಮ್ಮದಿಯಾಗಿ ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಮಲ್ಕೊಂಡ್ಬಿಡ್ತೀನಿ. ಬೆಳಿಗ್ಗೆ ಬೇರೆ ಬೇಗನೆ ಎದ್ದಿದ್ದೆ, ಇವ್ರು ಬೇರೆ ಬೇಗ ನಮಗ್ ಮಟನ್ ಬೇಕು ಕುಯ್ದು ಕೊಟ್ಬಿಡ್ಬೇಕಣಪ್ಪ ಅಂತ ಬೇರೆ ಹೇಳಿದ್ದಕ್ಕೂ ಅದಕ್ಕೂ ನಾನು ಅತ್ಲಾಗಿ ಬೆಳಿಗ್ಗೆ ಬೇಗ ಎದ್ದೆಲ್ಲ ರೆಡಿ ಮಾಡಿ ಅಷ್ಟರಲ್ಲಿ ಸಾಕಂಗಾಗ್ಬಿಟ್ಟೈತೆ. ಇಷ್ಟೊತ್ತವರೆಗೂ ಮಾಡಿ ಮಾಡಿ ಒಂದ್ ಗಳಿಗೆ ಸುಧಾರಿಸ್ಕೊಂಡ್ಬಿಡೋಣ ಅತ್ಲಾಗಿ. ಶಂಕರಾಜ ಬೇರೆ ಬರ್ತೈತೆ, ಏನ್ ಮಟನ್ ಗಿಟನ್ ಪಾಲ್ ಏನಾರ ಕೇಳ್ಕೊಂಡ್ ಬರ್ತೈತೆ ಏನು? ಇವಾಗ್ಲ ಬರೋದು ಇವಜ್ಜ, ಇನ್ನೊಂದ್ ಅರ್ಧ ಗಂಟೆ ಮುಂಚೆನಾರ ಬರೋದಲ್ವಾ? ಯಾಕೆ ಶಂಕರಾಜ ಹಿಂಗ್ ಬಂದಿಯಾ? ಯಾಕೆ, ಏನ್ ಸಮಾಚಾರ, ಏನ್ ಬೇಕಿತ್ತು?
ಸಮಾಚಾರ ಏನಿಲ್ಲ ಕಣ್ಲ ಪಾಪ, ನನಗೂ ಒಂದ್ ಎರಡು ಪಾಲ್ ಮಟನ್ ಬೇಕಿತ್ ಕಣ್ಲ ಪಾಪ, ಅದಕ್ಕೆ ಕೇಳ್ಕೊಂಬಂದೆ. ಅದೇ ನಮ್ ರಂಗಜ್ಜ ಇವ್ರ ಗೌಡ್ರು ಪರಮೇಶ್ವರಣ್ಣ ಎಲ್ಲಾರು ತಗೊಂಡ್ ಹೋಗ್ತಿದ್ರು ನೋಡು ಮಟನ್ನು, ಅದಕ್ಕೆ ಹೇಳಿರು ಇನ್ನೊಂದ್ 2-3 ಪಾಲ್ ಐತೆ ಹೋಗಿ ಇಸ್ಕೊಂಬ ಅತ್ಲಾಗಿ, ಒಂದ್ 2 ಪಾಲ್ ಇಸ್ಕೊಂಬ ಹೋಗು ಜಯಣ್ಣ ಐತೆ ಅಂತ ಹೇಳ್ತಿದ್ದ ಅಂತ ಹೇಳಿರು, ಅದಕ್ಕೆ ಬಂದೆ ಕಣ್ಲ ಪಾಪ. ಕೊಡ್ತೀಯಾ ಒಂದ್ 2 ಪಾಲ್ ಬೇಕಿತ್ತು?
ನೀನು ಮನ್ಕ ಇವಾಗ ನೀನ್ ಚೆನ್ನಾಗಿ ಹೇಳ್ತೀಯ ನೋಡಿ ಇವಾಗ. ಅಲ್ಲ ಕಣ್ ಶಂಕರಾಜು, ನಿನಗೆ ಜ್ಞಾನ ಇಲ್ವಾ ನಿನಗೆ? ಆ ರಂಗಜ್ಜ ಪರಮೇಶ್ವರಣ್ಣ ಅವರೆಲ್ಲ ಬಂದ್ ತಗೊಂಡೋದಾಗ ಬಂದ್ ತಗೊಂಡೋಗ್ಬೇಕಿತ್ತಾನೆ ನೀನು. ಎಲ್ಲ ಮುಗ್ದಾದ್ಮೇಲೆ ಇವಾಗ ಬರ್ತಿದ್ಯಲ್ಲ. ಇದ್ದಿದ್ದು 3 ಪಾಲಲ್ಲಿ ಒಂದ್ ಪಾಲ್ ಕೊಟ್ಬಿಟ್ಟೆ ನಾನು, ಇನ್ 2 ಪಾಲು ನನಗ್ ಮನೆಗ್ ಬೇಕಂತ ಉಳಿಸ್ಕೊಂಡಿದ್ದೀನಪ್ಪ. ನೀನು ಇವಾಗ ಬರ್ತಿದ್ಯಲ್ಲ ಶಂಕರಾಜ ನೀನು, ನೀನು ಸರಿಯಾದ ಅನ್ಕೊಂಡ್ ಬಿಡು ನೀನು.
ಥೋ ಇಲ್ಲ ಕಣ್ಲ ಪಾಪ, ಜಯಣ್ಣ ನಂಗೆ ದೇವ್ರಾಣೆಗಳು ಗೊತ್ತಿರಲ್ಲ ಕಣ್ಲ, ಗೊತ್ತಾಗಿದ್ರೆ ನಾನು ಹಿಂಗಿರ್ತಿದ್ದೇನ, ಎಲ್ಲಕ್ಕಿಂತ ಮುಂಚೆನೇನೋ ಬರ್ತಿದ್ದೆ. ನನಗೆ ಗೊತ್ತಿಲ್ಲ ಏನಿಲ್ಲ ವಿಷಯ, ಈ ನಮ್ಮ ರಂಗಜ್ಜನೂ ಹೇಳಿಲ್ಲ ಏನಿಲ್ಲ, ಏನ್ ಮಾಡೋಣ ಹೇಳು. ಎಲ್ಲಾರ ಮೇಲೂ ಕೋಪ ಮಾಡ್ಕೊಂಬಂದೆ. ಈಗ ಒಂದು ಕೆಲಸ ಮಾಡ್ಲ ಪಾಪ, ನನಗೊಂದು ಪಾಲಾರ ಕೊಡೋ. ಅರ್ಜೆಂಟಾಗಿ ಬಂದಿದ್ದೀನಿ, ಒಂದು ಪಾಲಾರ ಕೊಡಪ್ಪ, ಏನೋ ಆಸೆಯಿಂದ ಬಂದಿದ್ದೀನಿ, ನೋಡ್ ಕೊಡು.
ನನಗೆ 2 ಪಾಲು ಬೇಕೇ ಬೇಕಣ್ಣ ಶಂಕರಾಜು. ನಾನು ಎಲ್ಲ ಕುಯ್ದೆಲ್ಲ ರೆಡಿ ಮಾಡಿ ಕಡೆಗೆ ನನಗೆ ಇಲ್ದಂಗೆ ಮಾಡ್ತಿದ್ದೀರಲ್ಲ ನೀವು. ಏನು ಮಾಡೋಣ ಬಿಡತ್ಲಾಗಿ. ಇರೋದ್ರಲ್ಲೇ ನನ್ಗೊಂದು ಪಾಲು ನಿನ್ಗೊಂದು ಪಾಲು. ಪಾಪ ಏನೋ ಆಸೆಗೆ ನೀನು ತಿನ್ನವನೆ, ಆಸೆಗೇನೋ ಬಂದಿದೀಯ ತಿನ್ನಕ್ಕೆ ತಗೊಂಡು ಹೋಗ್ತಿರೋದು. ಈಗ ಸುಮ್ಮನೆ ಬರಿಗೈಲು ಕಳ್ಸಕ್ಕಾಗಲ್ಲ ಏನಿಲ್ಲ, ತಗೊಂಡು ಹೋಗತ್ಲಾಗ ಒಂದು ಪಾಲು ಕೊಡ್ತೀನತ್ಲಾಗಿ.
ಸರಿ ಕಣ್ ಕೊಡಪ್ಪ, ಇರ್ಲಿ. ಹೆಂಗೋ ಕೊಟ್ಟಲ್ಲ ನೀನು, ಹೆಂಗೋ ವಾಪಸ್ ಕಳಿಸ್ತಲೆ. ನನಗೆ ಗೊತ್ತಿತ್ತು ನೀನು ಯಾವತ್ತು ಬರೋರಿಗೆ ಪಾಪ ಬರಿಗೈಯಲ್ಲಿ ಕಳಿಸಲ್ಲ ನೀನು, ಕೊಟ್ಟು ಕಳಿಸ್ತೀಯ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ಒಂದು ನಂಬಿಕೆ ಮೇಲೆ ಬಂದೆ ಕಣ್ಲ ಪಾಪ.
ಸರಿ, ಎಲ್ಲ ಕವರಲ್ಲಿ ಹಾಕಿ ಒಳಗಡೆ ಇಟ್ಟಿದ್ದೀನಿ, ತಗೊಂಬಂದು ಕೊಡ್ತೀನಿ, ಇಲ್ಲೇ ನಿಂತಿರು.
ಇನ್ನೇನು ಎಲ್ಲ ರೆಡಿ ಆಯ್ತು. ಕೊತ್ತಂಬರಿ ಸೊಪ್ಪು ಒಂದು ಸೋಸ್ಕೊಂಡ್ಬಿಟ್ಟು ಅತ್ಲಾಗೆ ಸರೋಜಮ್ಮಂಗೆ ಕೊಟ್ರೆ ಖಾರಕ್ಕೆ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತಾಳೆ ಅತ್ಲಾಗಿ. ಪುದೀನ ಸೊಪ್ಪೆ ಮರ್ತೋಗ್ಬಿಟ್ಟಿದ್ದೇನಲ್ಲ, ಇಲ್ಲೇ ಐತೆ ನಮ್ಮ ಹಿತ್ತಲಲ್ಲೇ ನಾವು ಬೆಳೆದಿದ್ದೀವಿ. ನಮ್ಮ ಹುಡುಗ ಯಾರು ಕರಿತೀನಿ ತಡ್ರಿ, ಕಿತ್ಕೊಂಡ್ ಬರ್ತಾನೆ. ಪಾಪಾ ಪಾಪಲೇ ಸುನೀಲ, ಸುನೀಲ ಬಾರಪ್ಪ ಇಲ್ಲಿ, ಏನ್ ಮಾಡ್ತಿದ್ಯಾ ಬಾರೋ ಇಲ್ಲಿ. ಯಾಕಜ್ಜಿ ಯಾಕೆ ಏನಾಯ್ತಜ್ಜಿ ಹಿಂಗ್ ಕೂತ್ಕೊಳ್ತಿದ್ಯಾ? ಇವತ್ತು ಹೊಸ ವರ್ಷ, ನನ್ಗೊಂದ್ ಗಳಿಗೆ ಆಟ ಆಡಕ್ಕೂ ಬಿಡಲ್ಲ ಈ ಅಜ್ಜಿ. ಪಾಪ ನೀನ್ ಆಟ ಆಡುವಂತೆ, ನಿನ್ಗೆ ಆಟ ಆಡೋನ್ಗೆ ಯಾರಿಗೂ ಇಲ್ಲಿ ಇಟ್ಕೊಂಡ್ ಕಟ್ಟಾಕಿಲ್ಲ, ಆಟ ಆಡುವಂತೆ ಓಡೋಗ್ಬಿಟ್ಟು ಆ ಹಿತ್ಲಲ್ಲಿ ಇದು ಏನಪ್ಪ ಪುದೀನ ಸೊಪ್ಪ ಬೆಳೆದೈತ್ ನೋಡು, ಚೆನ್ನ ಚೆನ್ನಾಗಿರೋವು, ಹಂಗೆ ಚಿಗ್ರಿ ಇರೋವು ಚೆನ್ನಾಗಿರೋವು, ಹೋಗಿ ಕುಯ್ಕೊಂಬ ಓಡೋಗ್ಲ. ಹಂಗೆ ಅಲ್ಲೇ ಟ್ಯಾಂಕಿಲಿ ನೀರ್ ಬರ್ತೈತ್ ನೋಡು ನಲ್ಲಿಲಿ, ಹಂಗೆ ತೊಳ್ಕೊಂಬಂದ್ಬಿಡು ಚೆನ್ನಾಗಿ. ಯಾ ಹೋಗದಿ ಸುಮ್ನೆ, ನೀನೇ ಹೋಗಿ ಕುಯ್ಕೊಂಬ ಹೋಗಜ್ಜಿ. ನನಗೆ ಕುಯ್ಕೊಂಬರಕ್ ಬರಲ್ಲ ಕಣಜ್ಜಿ, ಎಂತೆಂತದ ಕುಯ್ಕೊಂಬಂದ್ಬಿಡ್ತೀನಿ. ನೀನಂದ್ರೆ ಚೆನ್ನಾಗಿರೋದ್ ಕುಯ್ಕೊಂಬರ್ತೀಯ, ಹೋಗು ಕುಯ್ಕೊಂಬ ನೀನೇ. ಹೇಳಿದ್ ಮಾತು ಕೇಳ್ಬೇಕು ಮಕ್ಳು, ಆಟ ಮಾಡಬಾರ್ದು ನೋಡು. ಬಿಡು ಹೋಗ್ಲಿ, ನನ್ಗೇನಾಗ್ಬೇಕಾಯ್ತೆ. ಒಂದ್ 10 ರೂಪಾಯಿ ಕೊಡೋಣ ಇವತ್ತು, ಪಾಪ ನಮ್ಮ ಹುಡ್ಗ ಹೊಸ ವರ್ಷ ಏನಾರ ತಿನ್ಕೊಳ್ಳಿ ಅಂತ ನಾನ್ ನೋಡಿದ್ರೆ ನೀನು ತಿಕ್ವೆಲ್ಲ ಜಂಬ ಮಾಡ್ತೀಯ, ನೀನು ಏನು ಕೊಡಲ್ಲ ಹೋಗು. ಹೌದೇನಜ್ಜಿ, 10 ರೂಪಾಯಿ ಕೊಡ್ತೀಯ ಅಜ್ಜಿ? ಇವಾಗ ನೋಡು, ನೀ ಎಷ್ಟ್ ಬೇಕು ಹೇಳು ಪುದೀನ, ಅಷ್ಟು ಕುಯ್ಕೊಂಬಂದ್ ಕೊಡ್ತೀನಿ ನಿನಗೆ. ಸುರೇಂದ್ರಪ್ಪ ನಮ್ಮ ಹುಡ್ಗನ್ ನೋಡ್ರಿ ಇಲ್ಲಿ 10 ರೂಪಾಯಿ ಕೊಡ್ತೀನಿ ಕಣ್ಲ ಪಾಪ ಅಂದ ತಕ್ಷಣ ನೋಡ್ರಿ ಹೆಂಗ್ ಹೇಳ್ತಾನೆ ನನ್ನ ಮಗ ಇವನು. ಇದಕ್ಕಿಂತ ಮುಂಚೆ ಕುಯ್ಕೊಂಬಂದ್ ಕೊಡ್ಲ ಪಾಪ ಅಂದ್ರೆ ನನಗೆ ಕುಯ್ಯೋದಕ್ ಬರಲ್ಲ ಕಣಜಿ, ನನಗೆ ಎಂತ ಕುಯ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ದುಡ್ಡು ಕೊಡ್ತೀನಿ ಅಂದ ತಕ್ಷಣ ನೋಡ್ರಿ ಇವನ್ ಕತೆ ನಾವು. ಏನ್ ಹುಡುಗ ಆಗಿದ್ದಾನೆ ಆಗಿದ್ದಾನೆ, ಯಪ್ಪ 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 ಯಪ್ಪ, ನನ್ನ ಮೊಮ್ಮಗುನ ಹತ್ರ ಬುದ್ಧಿ ಕಲಿಬೇಕು ನಾವೇ. ಸುಮ್ನಿರಜಿ, ಹಿಂಗ ಆಡ್ಕೊಬೇಡು, ಜನಗಳೆಲ್ಲ ಆಡ್ಕೊಂತಾರೆ, ನೀನೇ ಹಿಂಗ ಆಡ್ಕೊಂಡ್ಬಿಟ್ರೆ ಸುಮ್ನಿರು. ಅದು ಸರಿ ಕಣಜ್ಜಿ, ಇದ್ಯಾಕಜ್ಜಿ ಇವತ್ತು ಟೊಮೆಟೊ ಹಣ್ಣು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಯಾಕಜ್ಜಿ ಇವಾಗ ಪುದೀನ ಸೊಪ್ಪೆಲ್ಲ ಕುಯ್ಕೊಂಡು ಕುಂತಿಯಲ್ಲ ಮನೆ ಆಚೆ ಕಡೆ, ಏನಕ್ಕೆ ಏನ್ ಮಾಡ್ತಿದ್ಯಾ ಇವತ್ತು?
ಲೇ ಪಾಪ, ನಿನಗೆ ಗೊತ್ತಿಲ್ಲ ನಾನು ಏನ್ ಮಾಡ್ತಿದ್ದೀನಂತ ನಾನು. ಅಯ್ಯೋ ನಿನ್ನ ಇವೆಲ್ಲ ಈರುಳ್ಳಿ, ಟೊಮೆಟೊ ಹಣ್ಣು, ಪುದೀನ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಹೆಚ್ಕೊಂತಿದ್ದೀನಂದ್ರೆ ನಿನಗೆ ಗೊತ್ತಾಗ್ಬೇಕಿತ್ತಪ್ಪ ಇಷ್ಟೊತ್ತಿಗೆ. ಲೋ ನಿಮ್ಮ ಅಪ್ಪ ಇವತ್ತು ನಿಮ್ಮ ತಾತ ಅದೇ ಕಣ, ಇವನ್ ಜಯಣ್ಣ ಏನ ಕುರಿ ಏನ ಕುಯ್ದು ಪಾಲಾಕಿದ್ನಂತೆ, ಕುರಿ ಮಟನ್ನು ಬಹಳ ಚೆನ್ನಾಗಿದಾವಂತೆ ಕಣ್ಲ ಪಾಪ, ಅದಕ್ಕೆ ತಗೊಂಬರಕ್ ಹೋಗೈತೆ. ಇವತ್ತು ನಮ್ಮ ಮನೇಲಿ ಕುರಿ ಸಾಂಬಾರ್ ಕಣೋ, ಕುರಿ ಸಾಂಬಾರು ಮುದ್ದೆ ಊಟ, ನಿನಗೆ ಗೊತ್ತಿಲ್ಲ ಅನ್ನು.
ಹೌದೇನಜ್ಜಿ? ಅಜೇ ನನಗ್ ಗೊತ್ತೇ ಇರಲ್ಲ ಕಣಜಿ. ಹಂಗಾರೆ ಇವತ್ತು ನಮ್ಮ ಮನೇಲಿ ಮಟನ್ ಸಾಂಬಾರನ್ನು, ಕುರಿ ಮಟನ್ ಸಾಂಬಾರು, ಸಖತ್ತಾಗಿರುತ್ತೆ ಕಣಜಿ. ಅಲ್ಲೇ ಬಹಳ ದಿವಸ ಆಯ್ತು ಕಣಜಿ ಕುರಿ ಮಟನ್ ಸಾಂಬಾರಿಂದ ಊಟ ಮಾಡಿ. ಅಜ್ಜಿ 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 ಮತ್ತೆ ನನಗೆ ಬಿರಿಯಾನಿ ಮಾಡ್ಕೊಡ್ತೀಯ ಅಜ್ಜಿ? ಮಟನ್ ಬಿರಿಯಾನಿ ಸಖತ್ತಾಗಿರುತ್ತೆ ಕಣಜಿ, ಮಾಡ್ಕೊಡಜಿ, ಒಂದ್ ಚೂರೇ ಚೂರು ಮಾಡ್ಕೊಡಜಿ, ನನಗೆ ತಿನ್ಬೇಕನ್ನಿಸ್ತೈತೆ.
ಕಣ್ಲ ಪಾಪಣ್ಣ, ನೀನ್ ಬಿರಿಯಾನಿ ಮಾಡ್ಕೊಡಜಿ ಅಂತ ನೀನ್ ಆಟ ಮಾಡ್ತಿದ್ಯಲ್ಲ, ನನಗೆ ಎತ್ಲಾಗಿಂದ ಮಾಡಕ್ ಬರುತ್ತಲ್ಲ ಪಾಪ, ನನಗೆ ಮಾಡಕ್ ಬರಲ್ಲ ಕಣೋ ನಿನ್ ದಮ್ಮಯ್ಯ ಅಂತೀನಿ, ನಂತ ಆಟ ಮಾಡಕ್ ಬರಬೇಡ ಕಣ್ಲ. ನಿಮ್ಮಮ್ಮ ಹೆಂಗ್ ಬೇಕಾರೆ ಹೇಳು, ನಿಮ್ಮಮ್ಮಯ್ಯ ಮಾಡ್ಕೊಡುತ್ತ ಬೇಕಾರೆ. ನನಗೆ ಸಾಂಬಾರ್ ಮಾಡೋದು ಬಿಟ್ಟು ಇನ್ನೇನು ಬರಲ್ಲ ಕಣಪ್ಪ, ನಿನ್ ದಮ್ಮಯ್ಯ ಅಂತೀನಿ, ನನ್ಗೆ ಅಯ್ಯೋ ಅನ್ನಿಸ್ಬೇಡ ನೀನು.
ನಿನ್ಗೆ ಮಾಡಕ್ ಬರಲ್ವೇನಜ್ಜಿ? ಹೋಗಜ್ಜಿ ಸುಮ್ನೆ, ಎಲ್ಲಾರು ಮಾಡ್ತಾರೆ. ಆ ಚಂದು ಅಜ್ಜಿ ಎಲ್ಲ ಮಾಡ್ಕೊಡುತ್ತಂತೆ ಅವ್ರಿಗೆ, ನಿನಗ್ ಮಾಡಕ್ ಬರಲ್ವಾ? ನೀನ್ ಸುಳ್ಳು ಹೇಳ್ತಿದ್ಯಾ ನೀನು, ಬರೀ ಸುಳ್ಗಾತಿ ಅಜ್ಜಿ, ನನ್ಗದೆಲ್ಲ ಗೊತ್ತಿಲ್ಲ, ಮಾಡ್ಕೊಡಜ್ಜಿ ಒಂದ್ ಚೂರೇ ಚೂರು. ಅಮ್ಮ ಹಿಂಗ್ ಹೇಳಿದ್ರು ಬೈಯುತ್ ಕಣಜಿ ಅಮ್ಮಯ್ಯೋ, ಅದಕ್ಕೆ ನೀನೇ ಮಾಡ್ಕೊಡಜ್ಜಿ ಪ್ಲೀಸ್ ಕಣಜಿ. ಹ್ಞೂ ಸರಿ ಕಣ, ಆಯ್ತು ಹೋಗಪ್ಪ, ನೋಡೋಣ ಮಾಡ್ಕೊಡ್ತೀನಿ. ಅಲ್ಲ ಕಂಡ ಪಾಪ, ಇನ್ನು ನಿಮ್ ತಾತನೇ ನೆನೆ ಮಟನ್ ತಗೊಂಬಂದಿಲ್ಲ, ಅಲ್ಲೇ ನಾವೆಲ್ಲ ರೆಡಿ ಮಾಡ್ಕೊಂಡಿದೀವಪ್ಪ. ನಿಮ್ ತಾತ ಏನು ಇವತ್ ಬರುತ್ತೆ ನಾಳೆ ನಾಡ್ದ ಬರುತ್ತೆ ಏನಪ್ಪ? ಬೆಳಿಗ್ಗೆ ಎದ್ದಾಗ ಹೋದವ್ರು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ನಿಮ್ ತಾತ. ನೋಡೋಣ ಆಮೇಲೆ ನಾನು ನೋಡಿ ಮಾಡ್ಕೊಡ್ತೀನಿ ಬೇಕಾದ್ರೆ. ಹೋಗಿ ಇವಾಗ ಪುದೀನ ಸೊಪ್ಪು ಕುಯ್ಕೊಂಬ ಹೋಗಪ್ಪ ಮೊದ್ಲು ನೀನು. ನೋಡಿದ್ರಂದ್ರಪ್ಪ ಇವಾಗಿನ ಕಾಲದ ಮಕ್ಳುಗಳು ಎಷ್ಟು ತಲೆ ತಿಂತಾರ ನೋಡ್ರಿ. ಈ ನನ್ನ ಮಗ ನನ್ನ ಮೊಮ್ಮಗ ಇದ ನೋಡ್ರಿ, ಬಾಳ ತರಲೆ ನನ್ ಮಗ. ಇಷ್ಟೊತ್ತವರೆಗೂ ನಾನು ಕೆಲಸ ಮಾಡಿಕ್ಕೂ ಸುಸ್ತಾಗ್ಲಿಲ್ಲ ಕಣ್ರಪ್ಪ. ಈ ನನ್ನ ಮಗನ ಹತ್ರ ಮಾತಾಡಿ ಮಾತಾಡಿ ಅದ್ಲ ಗಂಟ್ಲೆಲ್ಲ ಒಣಗಿ ಸುಸ್ತಾಗ್ತೈತೆ. ಮೊದ್ಲು ನೀರ್ ಕುಡಿಬೇಕು.
ಯಾಕಮ್ಮ ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ಯಾ? ಎಲ್ಲ ಈರುಳ್ಳಿ ಟೊಮೆಟೊ ಹಣ್ಣೆಲ್ಲ ತಕೊಂಡು ಇಲ್ಲಿ ಕುಯ್ಕೊಂಡ್ ಕುಂತಿಯಲ್ಲಮ್ಮ, ಅದ್ಯಾಕೆ ಒಳಗಡೆ ಕೂತ್ಕೊಳೋದಲ್ವೇನಮ್ಮ?
ಯಾ ಸುಮ್ನಿರ್ಲ ಪಾಪ, ಒಳಗಡೆ ಕೂತ್ಕೊಳಕ್ಕಾಗಲ್ಲ ಕಣವು, ಚಳಿ ಚಳಿ ಹಂಗಾಗುತ್ತೆ. ಇಲ್ಲಾಂದ್ರೆ ಒಂದ್ ಸ್ವಲ್ಪ ಒಳ ಬಿಸಿಲು ಬರ್ತಿರುತ್ ನೋಡು, ಅದಕ್ಕೆ ನನಗೆ ಒಳಗಡೆ ಕೂತ್ಕೊಳಕ್ಕಾಗಲ್ಲಪ್ಪ. ಅದಕ್ಕೆ ಇಲ್ಲಿ ಆಚೆ ಕಡೆ ಆರಾಮಾಗಿ ಕೂತ್ಕೊಂಡು ಈರುಳ್ಳಿ ಅವೆಲ್ಲ ಕುಯ್ಕೊಂಡ್ ಕುಂತಿದ್ದೆ.
ಕಣಮ್ಮ ಸಿಕ್ಕಾಪಟ್ಟೆ ಚಳಿ ಕಣಮ್ಮ, ನನ್ಗಂತೂ ನೋಡು ಇವಾಗ ಬಂದು ನಿಂತಿದ್ದೀನಿ ಬಿಸಿಲಲ್ಲಿ, ಒಳಗಡೆ ಬರಕ್ಕೆ ಒಂಥರ ಆಗ್ತೈತೆ, ಇನ್ನೊಂದ್ಗಳಿಗೆ ಬಿಸಿಲಲ್ಲಿ ನಿಂತ್ಕೋಬೇಕನ್ನಿಸ್ತೈತೆ ಚಳಿಗೂ ಅದಕ್ಕೂ. ಅಲ್ಲ ಕಣಮ್ಮ, ಇದ್ಯಾಕೆ ಇವಾಗ ಇವೆಲ್ಲ ತಕೊಂಡ್ ಕುಂತಿಯಲ್ಲ? ಹಾ, ಯಾಕೆ ತಿಂಡಿ ಮಾಡಿರಲ್ವಾ?
ತಿಂಡಿ ಎಲ್ಲ ಆಗೈತ್ ಕಣ್ಲ ಪಾಪ. ಅದೇ ಕಣ ಇವತ್ತು ಹೊಸ ವರ್ಷ ಅಲ್ವೆಲ್ಲ ಪಾಪ, ಅದಕ್ಕೆ ನಿಮ್ಮ ಅಪ್ಪ ಏನೋ ಆ ಜಯಣ್ಣ ಏನೋ ಮರಿ ಕುಯ್ದಿತ್ತಂತೆ, ಕುರಿ ಮರಿ ಏನೋ ಪಟ್ಲಿ ಮರಿ ಕುಯ್ದು ಎಲ್ಲ ರೆಡಿ ಮಾಡಿತ್ತಂತೆ. ಅದಕ್ಕೆ 8:30ಗೆ ಅವ್ನ್ ಗಂಗಣ್ಣ ಕರ್ಕೊಂಡು ಹೋಗಿ ಬಂದಿದ್ರು. ಪಾಲೇನೋ ತಗೊಂಡೈತಂತೆ, ಒಂದ್ 2-3 ಏನೋ ಪಾಲ್ ತಗೊಂಡ್ ಬರ್ತೀನಿ, ಎಲ್ಲ ರೆಡಿ ಮಾಡಿರುವಂತ ಹೇಳೋಯ್ತು ನಿಮ್ಮ ಅಪ್ಪಯ್ಯ. ಅದಕ್ಕೆ ಎಲ್ಲದನ್ನು ಖಾರಕ್ಕೆಲ್ಲ ರೆಡಿ ಮಾಡ್ಕೊಡ್ತೀನಿ ಕಡ್ಲ ಪಾಪ.
ಸರಿ ಕಣ್ ಬಿಡಮ್ಮ, ಹಂಗ ಪಾಡ ಆಯ್ತು, ಒಳ್ಳೇದಾಯ್ತು. ನಾನೇ ಹೇಳ್ತಿದ್ದೆ ಅತ್ಲಾಗ ಅಪ್ಪಾಜಿಗೆ ಅತ್ಲಾಗಿ ಹೋಗಿ ಕೋಳಿನಾರ ಕುಯ್ಸ್ಕೊಂಬಾರಪ್ಪ ಹೊಸ ವರ್ಷ ಅತ್ಲಾಗಿ ತಿನ್ನೋಣ ಅಂತ ಹೇಳ್ತಿದ್ದೆ. ಅಷ್ಟರಲ್ಲಿ ಅಪ್ಪ ಏನನೇ ಹಂಗ ಮಟನ್ ಪಾಲ್ ತಗೊಂಡೈತೆ, ಇರ್ಲಿ ಬಿಡು, ಚೆನ್ನಾಗಿರುತ್ತೆ, ತಿಂದ್ರೆ ಆಗುತ್ತೆ. ನೀನ್ ಯಾಕಮ್ಮ ಕುಂತೀಯ? ಅವಳಿಗೆ ಹೇಳೋದಲ್ವಾ, ನಿನ್ ಕೈಲಿ ಕೂತ್ಕೊಳಕ್ಕಾಗಲ್ಲ ಏನಿಲ್ಲ ಸೊಂಟ ನೋವು ಅಂತ ಹೇಳ್ತಿರ್ತೀಯ, ಅದ್ರಲ್ಲಿ ನೀನ್ ಬೇರೆ ಇವೆಲ್ಲ ಕುಯ್ಕೊಂಡ್ ಕುಂತೀಯಮ್ಮ ಅತ್ಲಾಗಿ. ಹಾ, ಎತ್ಲಾಗೋದ್ಲ ಅವಳು? ಅವಳೇ ರೆಡಿ ಮಾಡ್ಕೊಂತಿರಿಲ್ವಾ ಎಲ್ಲ?
ಇಲ್ಲ ಕಣ್ಲ ಪಾಪ, ಅವಳು ಮಾಡ್ತಿದ್ದಾಳೆ ಪಾಪ, ಏನೇನಂತ ಮಾಡ್ತಾಳೆ ಹೇಳು ಒಬ್ಳೆ. ನಂತವೇನ್ ಕೆಲಸ ಮಾಡ್ಸಕ್ಕೆ ಅವಳೇನ್ ಬೇಡ ಅಂತ ಹೇಳ್ತಿದ್ಲು. ನಾನೇ ಅತ್ಲಾಗಿ ಪಾಪ ಹುಡುಗಿ ಒಬ್ಳೆನೇನೆ ಏನೇನಂತ ಮಾಡ್ತಾಳೆ ಅತ್ಲಾಗಂತ ನಾನು ಒಂದ್ ಚೂರ್ ಚೂರು ಏನೋ ಒಂದ್ ಸ್ವಲ್ಪ ಏನಾರ ತರಕಾರಿ ಏನಾರ ಕುಯ್ ಕೊಡೋದು ಏನೋ ಒಂದ್ ಮಾಡ್ಕೊಟ್ರೆ ಬೇಗ ಮಾಡ್ತಾಳ ಹುಡುಗಿ ಅಂತ ನಾನೇ ಇದ್ ಮಾಡ್ತಿದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡ್ತಾ ಕೂತ್ಕೊಂಡಿದ್ದೆ, ಇನ್ನೇನ್ ಆಗೋದ್ ಸುಮ್ನಿರು. ಹಾ ಸರೋಜಮ್ಮ, ಸರೋಜಮ್ಮ ಬಾರಮ್ಮ ಇಲ್ಲಿ, ವರಿಕೆ ವರಿಕ್ ಬಾ ಇಲ್ಲಿ. ಎಲ್ಲ ರೆಡಿ ಆಯ್ತಾ? ರೆಡಿ ಆಗಿದ್ರೆ ಅತ್ಲಾಗಿ ಮಿಕ್ಸಿಗೆ ಹಾಕೊಂಡ್ ಬರ್ತೀನಿ ಕೊಡ್ರಿ. ಕಣಮ್ಮ ಎಲ್ಲ ಆಯ್ತು, ಹೋಗು ಮಿಕ್ಸಿ ಜಾರ್ ತಗೊಂಬ ಹೋಗು, ಎಲ್ಲ ಹಾಕೊಂಡು ಎಲ್ಲ ಖಾರಕ್ಕೆಲ್ಲ ರುಬ್ಕೊಂಡ್ ಬಂದ್ಬಿಡುವಂತೆ. ಕರೆಂಟ್ ಗಿರೆಂಟ್ ಹೋದಾತು ಮತ್ತೆ ಯಾಕ್ ಬೇಕು.
ಸರಿ ಕಣತೆ. ಅಲ್ಲ ಕಣತೆ, ನಾವು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಾಯ್ತು. ಮಾಮ ನೋಡಿದ್ರೆ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲತೆ. ಹಾ, ಎತ್ಲಾಗೋಯ್ತು ಏನ ಮಾಮ?
ಬರ್ತಾರ ಕಣ್ ಹೋಗೆ. ಓಹೋ, ನೀನು ಹೋಗ್ ತಕ್ಷಣ ಅಲ್ಲಿ ಪಾಲ್ ಕೊಟ್ಬಿಡ್ತಾರ ಅನ್ಕೊಂಡಿದೀಯ? ಅಯ್ಯೋ ಹೋಗು, ಜನಗಳಂತೂ ಮುಗಿ ಬೀಳ್ತಿರ್ತಾರೆ. ಇರ್ಲಿ ಹೋಗು, ತಗೊಂಬರ್ತಾರೆ. ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ. ನಿನ್ ಕಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿರು ಹೋಗು.
ಅಜ್ಜಿ ಅಜ್ಜಿ ತಗ, ಇದು ಪುದೀನ ಸೊಪ್ಪು ಕುಯ್ಕೊಂಬಂದಿನ್ ತಗೊಳಜ್ಜಿ. ತಗೊಂಬರ್ಲ ಪಾಪ, ಜಾಣ ಮರಿ ನನ್ ಮೊಮ್ಮಗ. ನೋಡ್ರಿ, ಹೇಳಿದ ತಕ್ಷಣ ಎಷ್ಟ್ ಚೆನ್ನಾಗಿ ಕೆಲಸ ಮಾಡ್ತಾನೆ. ಈ ಹುಡುಗಿ ನೋಡಿದ್ರೆ ಯಾವಾಗ್ಲೂ ನಮ್ಮ ಹುಡುಗಂಗ್ ಬೈತಿರ್ತಾಳೆ, ಏನು ಕೆಲಸ ಮಾಡಲ್ಲ ಏನು ಅಂತ. ಹಾ ನೋಡು ಎಷ್ಟ್ ಚೆನ್ನಾಗಿ ಹೋಗಿ ಕುಯ್ಕೊಂಬಂದಾನೆ ಪಾಪ. ತೊಳ್ಕೊಂಬಂದೇನಪ್ಪ. ನಲ್ಲಿ ನೀರಲ್ಲಿ ತೊಳ್ಕೊಂಬ ಅಂತ ಹೇಳಿದ್ದೆ, ಚೆನ್ನಾಗಿ ತೊಳ್ಕೊಂಬಂದ. ಕಣಜಿ, ನಲ್ಲಿಲಿ ನೀರ್ ಬರ್ತಿತ್ತು, ಒಂದ್ಸಲಿ ಅಲ್ಲ ಎರಡ್ ಮೂರ್ ಸಲ ತೊಳೆದು ತೊಳೆದು ಚೆನ್ನಾಗಿ ಕೈಯಲ್ಲಿ ಎರಡ್ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ತೊಳ್ಕೊಂಬಂದಿನ್ ಕಣಜಿ. ಒಂದು ಚೂರೇ ಚೂರು ಧೂಳಿಲ್ಲ ಕಣಜಿ, ಅಷ್ಟು ಚೆನ್ನಾಗಿ ತೊಳ್ಕೊಂಬಂದಿದೀನಿ. ನೋಡ್ಬೇಕಾದ್ರೆ ನಿನ್ಗೆ ಅನುಮಾನ ಇದ್ರೆ ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ. ಕಣ ಆಯ್ತು, ನಿಮ್ಮಮ್ಮ ಹಿಂಗ್ ಕೊಡು ಹಂಗಾರೆ, ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡ್ ಬರುತ್ತಂತೆ ನಿಮ್ಮಮ್ಮ. ಮಿಕ್ಸಿಲಿ ಹಾಕೊಂಡು ಎಲ್ಲ ಖಾರ ಎಲ್ಲ ರೆಡಿ ಮಾಡ್ಕೊಂಡ್ ಬರುತ್ತಂತೆ. ಕೊಡಿಲಿ. ಅದೇ ಮತ್ತೆ ನಾನು ಹೇಳದ್ನಲ್ಲ ಬಿರಿಯಾನಿ ಮಾಡ್ಕೊಡಜ್ಜಿ ಅಂತ, ಮಾಡ್ಕೊಡಜ್ಜಿ. ನೋಡು ಅಮ್ಮ ಹಿಂಗ್ ಹೇಳು ಅಮ್ಮಯ್ಯನ ಮುಂದೆ. ನಾನು ಮಾತ್ರ ಹೇಳ್ದಾಗ ನಿಮ್ಮ ಅಮ್ಮಂಗೆ ಹೇಳ್ತೀನಿ ಹೋಗ್ ಕುಯ್ಕಮ್ಮ ಅಂತ ಹೇಳ್ಬಿಟ್ಟು, ಇವಾಗ ಅಮ್ಮಯ್ಯ ಬಂದು ನಿಂತಿದ್ರು ಹೇಳ್ತಾನೆ ಇಲ್ಲ. ಹೇಳಜ್ಜಿ ಅಮ್ಮಂಗ್ ಒಂದ್ ಮಾತು ಬಿರಿಯಾನಿ ಮಾಡ್ಕೊಡಕ್ಕೆ. ಕಣ್ ತಡಿಲ ಪಾಪಣ್ಣ, ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಆ ಹಾ ಹಾ, ಇನ್ ಯಾರಪ್ಪ ತಿನ್ನೋರಿದ್ದಾರೆ, ನೀನೇ ಅಲ್ವಲ್ಲ ಪಾಪ. ಇನ್ ಯಾರಿಗೋಸ್ಕರ ಮಾಡ್ತಿರೋದು ಇವೆಲ್ಲ, ನಿನಗೋಸ್ಕರನೇ ತಾನೆ. ತಡಿ ಹೇಳ್ತೀನಿ ನಿಮ್ಮಮ್ಮ ಹಿಂಗೆ. ಕಣೇನೆ ಅಮ್ಮಣ್ಣಿ, ಎಂತದ ಹುಡುಗಂಗೆ ಮಟನ್ ಬಿರಿಯಾನಿ ಮಾಡ್ಕೊಡ್ಬೇಕಂತೆ, ಮಾಡ್ಕೊಡಮ್ಮ ಒಂಚೂರು. ನೀವೇನಾರ ತಿಂದ್ರೆ, ಗಂಡ ಹೆಂಡತಿ ಯಾರು ತಿಂತೀರಂದ್ರೆ ನಿಮ್ಗೋಸ್ಕರ ಮಾಡ್ಕೊಳ್ರಿ, ಆ ಹುಡುಗಂಗೂ ಸೇರ್ಸಿ. ನಮಗೂ ನಿಮ್ಮ ಮಾಮಂಗೂ ಏನು ಬೇಡ, ನೀವು ಮಾಡ್ಕೊಳ್ರಮ್ಮ ಬಿರಿಯಾನಿನ ಮಾಡ್ಕೊಡ್ಬೇಕಂತ. ಆ ಹುಡುಗ ಆವಾಗ್ಲೇ ನಾನು ಆಸೆ ಮಾಡ್ತಿದ್ದಾನೆ ಯಾಕ ಕಣತೆ. ನಾನು ಏನೂ ಮಾಡಲ್ಲ, ನನಗೆ ಟೈಮ್ ಇಲ್ಲ ಇವಾಗ. ಸಾಂಬಾರ್ ಮಾಡ್ಬಿಟ್ಟು ಸುಮ್ಮನೆ ಮುದ್ದೆ ಮಾಡ್ತೀನಿ, ಸುಮ್ಮನಿರಿ. ಅವನ ಮಾತು ಕೇಳ್ಕೊಂಡು ಕುಣಿಯಕ್ ಹೋಗ್ಬೇಡ್ರಿ. ನೀವು ಚೆನ್ನಾಗಿ ಹೇಳ್ತೀರಾ ನೀವು.
ಏಯ್, ಅದ್ಯಾಕೆ ಹೆಂಗ್ ಮಾತಾಡ್ತೀಯಾ? ಆಹಾ, ಏನ ಹುಡುಗ ಆಸೆ ಮಾಡ್ತಿದ್ದಾನೆ, ಮಾಡ್ಕೊಡು ಒಂಚೂರು, ಏನೂ ಆಗಲ್ಲ. ಒಂಚೂರು ಸೋನಾ ಮಸೂರಿ ಅಕ್ಕಿ ಹಾಕಿ ಚೆನ್ನಾಗಿ ಮಾಡ್ಕೊಡು, ಆ ಹುಡುಗ ತಿನ್ಲಿ. ನನಗೂ ಒಂಚೂರು ಮಾಡೆ, ನನಗೂ ತಿನ್ನಂಗಾಗೈತೆ. ಮಟನ್ ಬಿರಿಯಾನಿ ಭಾಳ ಚೆನ್ನಾಗಿರುತ್ತೆ, ಮಾಡ್ಕೊಡು ಒಂದ್ ಸ್ವಲ್ಪ ಹೊಸ ವರ್ಷಕ್ಕೂ ಅದಕ್ಕೂ. ಕಬಾಬು ಮಾಡಲ್ಲ, ಎಂಥದ್ದು ಮಾಡಲ್ಲ, ಇನ್ನೇನು ಕೋಳಿ ಗಿಳಿ ಏನು ತಗೊಂಬಂದಿಲ್ಲ, ಒಂಚೂರು ಬಿರಿಯಾನಿ ಏನಾರ ಮಾಡು ತಿನ್ನೋಣ.
ಅಪ್ಪ ನೀನಾದ್ರೂ ಹೇಳಪ್ಪ ಇವರಿಗೆ, ನನ್ನ ಮಾತೇ ಕೇಳಲ್ಲ. ಇವ್ರಿಗೆ ಏನ್ ಗೊತ್ತು ಹೆಂಗ್ ಟೇಸ್ಟ್ ಇರುತ್ತಂತ. ಈ ಅಜ್ಜಿಗಂತೂ ಟೇಸ್ಟೇ ಗೊತ್ತಿಲ್ಲ ಹೋಗತ್ಲಾಗಿ. ಹ್ಞೂ ಕಣಪ್ಪ, ನನಗೆ ಬಿರಿಯಾನಿ ಗಿರಿಯಾನಿ ಏನೋ ಬೇಡ, ನನಗೆ ಟೇಸ್ಟೇ ಗೊತ್ತಿಲ್ಲ, ನನಗೆ ಏನು ಬೇಡ ಕಣಪ್ಪ. ನಮ್ಗೊಂಚೂರು ಒಂದು ಮುದ್ದೆ ಸಿಕ್ಬಿಟ್ರೆ ಸಾಕಣಪ್ಪ, ಅದೇ ಸ್ವರ್ಗ ಸಿಕ್ಕಂಗೆ ನಮ್ಗೆ. ಇನ್ನೇನು ಬೇಡ, ಮುದ್ದೆ ಊಟ ಮಾಡ್ಕೊಳ್ತೀವಿ ನಾನು ನಿಮ್ ತಾತ, ನೀವು ಅದೇನು ಮಾಡ್ಕೊಂಡು ತಿಂದ್ರಪ್ಪ, ನೀನು ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯ ಎಲ್ಲಾರು.
ಅಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ? ಏನಂದ್ರೆ ಹೊಸ ವರ್ಷಕ್ಕೆ ನಮ್ಮ ಮನೆಗೆ ಇವತ್ತು ಮನೆಯಲ್ಲಿ ಮಟನ್ ಸಾಂಬಾರು, ಮಟನ್ ತಗೊಂಬರ್ತಿದ್ದಾರೆ, ನಮ್ಮ ರಂಗಜ್ಜ ತಗೊಂಬರ್ತಿದ್ದಾರೆ. ಅದಕ್ಕೆ ಮಟನ್ ಸಾಂಬಾರಿಂದ ಊಟ ಮಾಡ್ತಿದೀವಿ. ಮಟನ್ ಅಂತ ಎಲ್ಲ ರೆಡಿ ಮಾಡ್ತಿದೀವಿ. ಹಂಗೆ ನಮ್ಮ ಹುಡುಗ, ನಮ್ಮ ಮೊಮ್ಮಗ ಬಿರಿಯಾನಿ ಮಾಡ್ಕೊಡಜಿ, ಮಟನ್ ಬಿರಿಯಾನಿ ಮಾಡ್ಕೊಡಜಿ ಅಂತ ಆಟ ಮಾಡ್ತಿದ್ದಾನೆ. ಮಾಡ್ತಿದೀವಿ. ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.